Hi, welcome back. ನಾನಿಲ್ಲಿ ಬಾಳೆಹಣ್ಣಿನ laddu ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನೊಂದು ಕಾಂಪಿಟೇಷನ್ಗೆ ಕೂಡ ಮಾಡಿದ್ದೆ ವಿತ್ ಪ್ಲೇಟಿಂಗ್. ಇದು ಹೀಗೆ ಡೈಲಿ ನಾರ್ಮಲ್ ಆಗಿ ನಾರ್ಮಲ್ ಡೇಸಲ್ಲಿ ಮಾಡಿರೋಂಥದ್ದು. ವಿತ್ ಪ್ಲೇಟಿಂಗ್ ಮಾಡಿರೋ ಚಿತ್ರ ಕೂಡ ನಾನು ಕೊನೆಗೆ ಹಾಕಿದ್ದೇನೆ. ಒಂದು ದೊಡ್ಡ ಬಾಳೆಹಣ್ಣನ್ನು ಈ ಥರ ಸಿಪ್ಪೆ ತೆಕ್ಕೋಬೇಕು. ಅದನ್ನು ಮಿಕ್ಸರ್ ಜಾರ್ಗೆ ಹಾಕಿ ಇದು ಮಾಡ್ಕೋಬೇಕು. ಇದು ಡೆಸಿಕೇಟೆಡ್ ಒಣ ಕೊಬ್ಬರಿಯನ್ನು ಫ್ರೈ ಮಾಡಿ ಇಟ್ಕೊಂಡಿರುವಂಥದ್ದು. ನಾನು ಮತ್ತೆ ಮಾಡುವಾಗ ಮತ್ತೊಂದು ಸ್ವಲ್ಪ ಒಂದು ಅರ್ಧ ಕಪ್ ಅದನ್ನು ತೊಗೊಂಡು ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಬಾಳೆಹಣ್ಣಿನ ಪೇಸ್ಟ್ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಅದ್ರ ಜೊತೆಗೆ ಒಂದು ಅರ್ಧ ಕಪ್ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಸೊ ನಾವು ಡೆಸಿಕೇಟೆಡ್ ಕೋಕೋನಟ್ ಮಾಡಿ ಇಟ್ಕೊಳ್ಬೋದು. ಇದು ನಾನು ಮನೆಯಲ್ಲೇ ಕೊಬ್ಬರಿಯನ್ನು ಕಟ್ ಮಾಡಿ ಹುಡಿ ಮಾಡಿ ಹುರಿದಿಟ್ಕೊಂಡಿರುವಂಥದ್ದು, ಅದನ್ನು ಹಾಕಿರುವಂಥದ್ದು. ಸೊ ಈಗ ಪುನಃ ಹಸಿ ಕೊಬ್ಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಕಪ್ಪು. ಮಿಕ್ಸ್ ಮಾಡ್ಕೋಬೇಕು. ಇದು ಆವಾಗವಾಗ ಒಂದು ದಿನ ಅಥವಾ ಎರಡು ದಿನಕ್ಕೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರಲ್ಲಿ ಇದು ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ತಿನ್ಬೋದು. ಮತ್ತೊಂದು ನಾಲ್ಕು ಚಮಚ ತುಪ್ಪ ಹಾಕ್ಕೊಂಡು ನಾವು ಅದನ್ನು ಮಿಕ್ಸ್ ಇದು ಮಾಡ್ಕೋಬೇಕು. ಹಾಗೆ ಒಂದು ಸ್ವಲ್ಪ ನಾನು ಗೋಡಂಬಿ ಕೂಡ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಕೊನೆಯಲ್ಲಿ ಹಾಕ್ಕೊಳ್ಬೇಕು ಗೋಡಂಬಿ. ಸ್ವಲ್ಪ ಹಸಿ ಕೊಬ್ಬರಿ ಹಾಕಿರೋದ್ರಿಂದ ಅದು ಇದ ಸ್ವಲ್ಪ ಇದಾದಮೇಲೆ ಹಾಕ್ಕೊಳ್ಬೇಕು. ಗೋಡಂಬಿ ಮತ್ತು ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡೋ ಹದಕ್ಕೆ ಬಂದಮೇಲೆ ಕೊನೆಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ನಾವು ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಅದಾದಮೇಲೆ ನಾವು ಅದನ್ನು ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡಿಕೊಂಡು ಅದನ್ನು ಮತ್ತೆ ಡೆಸಿಕೇಟೆಡ್ ಕೋಕೋನಟಲ್ಲಿ ಹೊರಳಿಸಿದ್ರೆ ಬಾಳೆಹಣ್ಣಿನ laddu ರೆಡಿ ಆಗುತ್ತೆ. ಈ ಥರ ರೋಲ್ ಮಾಡ್ಕೋಬೇಕು, ಇಲ್ಲ ಸಕ್ಕರೆ ಪುಡಿಯಲ್ಲಿ ಕೂಡ ರೋಲ್ ಮಾಡ್ಕೊಳ್ಬೋದು, ನಮ್ಮ ಇಷ್ಟದಂತೆ. ನಾನು ಸ್ವಲ್ಪ ಆರೋಗ್ಯಕರವಾಗಿ ಮಾಡಿದ್ದೀನಿ ಬೆಲ್ಲ ಹಾಕಿ. ಸೊ ನಾನು ಕಾಂಪಿಟೇಷನ್ಗೆ ಮಾ ಯಾವ ಥರ ಮಾಡಿದ್ದೆ ಅಂತ ಅದರ ಪ್ಲೇಟಿಂಗ್ ಕೂಡ ನಿಮಗೆ ಹಾಕಿದ್ದೀನಿ ಇಲ್ಲಿ ಕೊನೆಗೆ. ಸೊ ತುಂಬ ಟೇಸ್ಟಿ ಆಗುತ್ತೆ. ಇನ್ಸ್ಟೆಂಟಾಗಿ ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾರೆ ಅಂತ ಹೇಳಿದರೆ ತಕ್ಷಣವಾಗಿ ಮಾಡ್ಕೊಳ್ಳುವಂಥ ತುಂಬ ಬೇಗನೆ ಆಗುವಂಥ ಸ್ವೀಟ್ ಇದು. ಇದನ್ನು ನೀವು ಮಾಡ್ಕೊಳ್ಬೋದು. ನಾನು ಆವಾಗ ಗೋಡಂಬಿ ಹಾಕ್ಕೊಂಡು ಮಾಡಿದ್ದೆ ನೋಡಿ, ಇದು ನಾನು ಮಾಡಿರೋವಂಥದ್ದು ಕಾಂಪಿಟೇಷನ್ಗೆ ಅಂತ ಹೇಳ್ಬಿಟ್ಟು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, see you in the next video.